ಕೃಷ್ಣ ಕೃಷ್ಣ ಎನ್ನಬಾರದೆ.
ಕೃಷ್ಣಾಯನ ಬಾರದೆ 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 ಕೃಷ್ಣಾಯನು ಬಾರದೆ ಬಾರದೆ.
ನರಜನ್ಮ ಬಂದಾಗ ನಾಲಿಗಿದ್ದ ಮ್ಯಾಲ ಕೃಷ್ಣ ಅನ್ನಬಾರ್ದೇನು?
ಹೇಳಿ. ಹಾ.
ಶಿವನಾಮವನ್ನು ನುಡಿಯದ ಬಾಯಿ
ಏನಾಗ್ತದ?
ಬಚ್ಚನ ಕುಡಿಯದೆ.
ಹೌದ್ರಪ್ಪ.
ಹರನಾಮ ಸ್ಮರಣೆ ಮಾಡದ ಮನುಜ
ಹಾಲಬೇಗುನಂತೆ ದೇಗುನಂತೆ.
ಒಂದ ಹಳಿ ಕತೆ ಆದ್ರೂ ಕೇಳಾಕ ಹೊಸ ಕತೆ.
ಹೌದಲ್ರಿ.
ಇವರೆಲ್ಲರೂ ಕೇಳಿರ್ತಾರೆ.
ಹಾ.
ಶಬರಿ ಅಂತ ಆಗಿಬಾರದು, ಶಬರಿ ಅಂತ ಆಗಿಬಾರದು.
ಹೌದಲ್ರಿ. ಹೌದು.
ಮಾತಂಗ ಋಷಿಗಳು ಹೇಳಿದರಿಗೆ, ನಿನ್ನ ರಾಮ ಬರ್ತಾನ, ರಾಮ ಬರ್ತಾನ, ರಾಮ ಬರ್ತಾನ ಕಾಯ್ಬೇಕಂತ ಹೇಳಿದ್ರು.
ಏನಂತ? ಹಾ. ಹಾ. ರಾಮ ಬರ್ತಾನ ಕಾಯ್ಬೇಕಂತ ಹೇಳಿ.
ಬರ್ತಾನ ಬರ್ತಾನ ಅಂತ ಇಡೀ ಮತಂಗ ಪರ್ವತ ಎಲ್ಲ ಹೊಸ ಗುಡಿಸಿ ಸಾರಿಸಿ ಬಿಡ್ತಿದ್ರು.
ಆ.
ಈ ಹಾದಿಲಿ ಬರ್ತಾನ ನನ್ನ ರಾಮ, ಈ ಹಾದಿಲಿ ನನ್ನ ರಾಮ ಬರ್ತಾನಂತ ಇಡೀ ಗುಡ್ಡ ಎಲ್ಲ ಹೊಡಿಗಿ ಹೊಡಿಗಿ ಕಸ ಗುಡಿಸಿ ಬಿಟ್ಟಿದ್ರು.
ಹಾ.
ರಾಮ ಬರ್ತಾನ, ರಾಮ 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 ಅಂತ ನಾಲಿಗೆ ಮ್ಯಾಲ ನಾಮಸ್ಮರಣೆ ಮಾಡಿ ಮಾಡಿ ಜಗತ್ತೆಲ್ಲ ರಾಮನ ತರ ಕಾಣ್ತಿತ್ತಕಿ. ಜಗತ್ತೆಲ್ಲ ರಾಮನ ತರ ಕಾಣಕೈತು.
ಹ್ಞೂನ್ರಿ.
ಅಲ್ಲಿ ಆಶ್ರಮದೊಳಗ ಒಂದಿಷ್ಟು ಗೋಗಳಿದ್ದು,
ಗೋ ಅಂದ್ರೆ ಆಕಳುಗಳು.
ಆ ಗೋಗಳ ಸಗಣಿ ನಿತ್ಯದೊಳಗ ತುಂಬಿಕೊಂಡು ಅಡಿಯೊಳಗ ತಿಪ್ಪಿಯಾಗಿ ಎಸೆದು ಬರ್ತಾಳ.
ಹಾ.
ಅಲ್ಲಿ ರಾಮ ರಾಮ ಅನ್ಕೊಂತ ಆ ತಿಪ್ಪಿಯೊಳಗೆ ಏನ ಆ ಸಗಣಿ ಬುಟ್ಟಿ ತಗೊಂಡು ಎಸಿತಿದ್ದಲ್ಲ, ಅಲ್ಲಿ ರಾಮ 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 ಅಂತ ಏನು ನಾಮಸ್ಮರಣೆ ಮಾಡಾಕತ್ತಳು, ಆ ತಿಪ್ಪಿ ಸದಾ ರಾಮನನ್ನ ಕಾಣಕತ್ತು.
ಹೌದಲ್ರಿ. ಹೌದ್ರಿ. ನಮ್ಮನ್ನು ತಿಪ್ಪಿನ ಮಾಡಿ ಹೋಗಿದ್ರೆ.
ದೇಶ ಕಾಲ ವಸ್ತುಗಳಿಂದೀಶ ನೊಲಿವನು ಕರ್ಮ ಪಾಶ ಅಳಿದು ನಿಜವೂ ತಿಂತು ನೋಡಿ.
ಹಾ.
ನೀ ಎಲ್ಲೇ ಇರುವಲ್ಯಾಕ, ಎಲ್ಲಿ ಕುಂತಲ್ಲಿ ಶಿವ ಅನ್ನು, ಕುಂತಲ್ಲಿ ರಾಮ ಅನ್ನೋ ಸಲುವಾಗಿ ನಿನಗೆ ನಾಲಿಗೆ ಕೊಟ್ಟಿನಿ.
ಹೌದ್ರಿ.
ತಿಪ್ಪಿ ರಾಮನಂಗ ಕಾಣಕತ್ತು. ಸುಮ್ಮನೆ ನಿಂತಳು. ನಿಂತ ಕೂಡಲೇ ನಿಮ್ಮ ಇರ್ತಾರಲ್ಲ, ಏನ್ ಹುಚ್ಚತ್ತೈತಿ ಅದಕ್ಕ?
ಹಾ.
ದೇವ್ರ ನಾಲಿಗೆ ಕೊಟ್ಟಾನ ಅದಕ್ಕ ಚಾ ಕುಡಿಯಾಕ.
ಚಾ ಕುಡಿಯಪ್ಪ, ಚಾ ಕುಡಿಯಪ್ಪ.
ಏನ್ ಮಾಡುದ್ರಿ?
ನಾಲಿಗೆ ಮ್ಯಾಲ ರಾಮ ರಾಮ ಅಂದಳು. ತಿಪ್ಪೆಲ್ಲ ರಾಮಂದರ ಸುಮ್ಮನೆ ಹಿಡ್ಕೊಂಡು ನಿಂತಳು. ತಿಪ್ಪ್ಯಾಗ ರಾಮದನ ರಾಮದನ ಅಂತ ಅನ್ಕೊಂತ ಹಂಗ ಹಿಡ್ಕೊಂಡು ನಿಂತಳು. ಹೊಂಟಿದ್ರ ನಾಲ್ಕು ಮಂದಿ ಮಾತಂಗ ಋಷಿಗಳು.
ಆ.
ಶಿಷ್ಯರು ಹೊಂಟಿದ್ರು. ಏ ಶಬರಿ, ಲಘು ಸಗಣಿ ಬುಟ್ಟಿ ಒಗ್ಯದ. ಏನ್ ಮಾಡ್ಲಿ, ನಾ ಎಲ್ಲಿ ಉಗ್ಯಾಕ ಹೋದ್ರು ನನ್ನ ರಾಮ ಕಾಣಕತ್ಯಾನ.
ಹಾ.
ಒಂದ್ ಮಾತು ಹೇಳಿದ್ರು ಅವ್ರು, ನಾವು ಹೇಳಬಾರ್ದು ಕರೆ.
ಏನಂತ?
ಈ ಕಲಿಯುಗಕ್ಕೂ ಉಪದೇಶದಂತ ಒಂದು ಮಾತು ಹೇಳಿದ್ರು ಅವ್ರು. ಯಾರ ಬಾಯಿಯೊಳಗೆ ನಾಮಸ್ಮರಣೆ ಬರುದಿಲ್ಲ, ಯಾರ ಬಾಯಾಗ ಶಿವ ಅಂತ ಬರುದಿಲ್ಲ, ಯಾರ ಬಾಯಿಯೊಳಗೆ ರಾಮ ಅಂತ ಬರುದಿಲ್ಲ, ಅವ್ರ ಬಚ್ಚಲ್ ಕುಣಿ ಅದ ತಿಪ್ಪಿದ್ದಾಗ ಅಲ್ಲಿ ಹೋಗೋದು ಸಗಣಿ ಬುಟ್ಟಿ ಅಂತ. ನರ ಜನ್ಮಕ್ಕೆ ಬಂದ ಬಳಿಕ ನಾಲಿಗೆ ಮ್ಯಾಲ ನಾಮಸ್ಮರಣೆ ಬೇಕ.
ಬೇಕಲ್ರಿ.
ನಾಮಸ್ಮರಣೆ ಮಾಡುವುದರಿಂದ ಭಗವಂತ ಬರ್ತಾನಪ್ಪ.
ಹೌದು.
ಅದಕ್ಕೆ ನಿನಗೆ ನಾಲಿಗೆ ಕೊಟ್ಟಿ, ನಾಮಸ್ಮರಣೆ ಮಾಡು.